ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ವಿನಾಯಕ ಚತುರ್ಥಿಯಿಂದ ಪ್ರಾರಂಭಿಸಿ ಸತತವಾಗಿ ಮೂರು ದಿನ ಗಣೇಶನನ್ನು ಹೀಗೆ ಪೂಜಿಸಿ, ನಿಮ್ಮ ಇಷ್ಟಾರ್ಥ ಸಿದ್ಧಿ ಗ್ಯಾರಂಟಿ. ಭಾದ್ರಪದ ಮಾಸದ ಕ್ಷೀಣಚಂದ್ರನ ದಿನವನ್ನು ಗಣೇಶನ ಅವತಾರ ದಿನವೆಂದು ಆಚರಿಸಲಾಗುತ್ತದೆ. ಆ ದಿನ ಎಲ್ಲರೂ ತಮ್ಮ ಮನೆಗಳಲ್ಲಿ ಗಣೇಶ ಚತುರ್ಥಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ನಾವು ಮನೆಯಲ್ಲಿ ಗಣೇಶನ ಮೂರ್ತಿಯನ್ನು ಖರೀದಿಸುತ್ತೇವೆ, ಅವನಿಗೆ ಇಷ್ಟವಾದ ವಸ್ತುಗಳನ್ನು ನೈವೇದ್ಯವಾಗಿಡುತ್ತೇವೆ ಮತ್ತು ಅವನಿಗೆ ವಿಶೇಷ ಪೂಜೆ ಮತ್ತು ಅರ್ಚನೆಗಳನ್ನು ಮಾಡುತ್ತೇವೆ. ಹಾಗೆ ಮಾಡುವುದರಿಂದ ನಾವು ಗಣೇಶನ ಕೃಪೆಯನ್ನು ಪಡೆಯಬಹುದಾಗಿದೆ. ಈ ಆಧ್ಯಾತ್ಮಿಕ ವಿಡಿಯೋದಲ್ಲಿ ಅಂತಹ ವಿಶೇಷ ದಿನದಂದು ನಾವು ಸಲ್ಲಿಸಬಹುದಾದ ಪ್ರಾರ್ಥನೆಗಳನ್ನು ಪೂರೈಸಲು ನಾವು ಮಾಡಬೇಕಾದ ಪೂಜೆಯನ್ನು ನಾವು ನೋಡಲಿದ್ದೇವೆ. ಒಂದನೆಯದಾಗಿ ಪ್ರಾರ್ಥನೆಗಳನ್ನು ಈಡೇರಿಸುವ ಪೂಜೆ. ನಾವು ಎಂಥದೇ ಪ್ರಾರ್ಥನೆ ಇರಲಿ, ವರ್ಷದ ಒಂದು ದೊಡ್ಡ ಪ್ರಾರ್ಥನೆಯನ್ನು ಹಾಕ್ಕೊಳ್ಳಿ. ಇವತ್ತಿನ ದಿವಸ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಗಣೇಶನು ಸರ್ವೋಚ್ಚ ದೇವರು ಮತ್ತು ಕೆಲಸದಲ್ಲಿ ಯಶಸ್ಸನ್ನು ನೀಡಬಲ್ಲವನು. ಅವನು ಎಲ್ಲ ದೇವರುಗಳ ನಾಯಕ ಎಂದು ಹೇಳಲಾಗುತ್ತೆ. ಅಂತಹ ಗಣೇಶನನ್ನು ಪ್ರತಿದಿನ ಪೂಜಿಸುವವರಿಗೆ ಅವನು ಮುಟ್ಟುವ ಯಾವುದೇ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಅಲ್ಲದೆ ಗಣೇಶನು ತುಂಬ ಸರಳ ದೇವರು ಆಗಿರುವುದರಿಂದ ಅವನನ್ನು ಪೂಜಿಸಲು ನಾವು ಹೆಚ್ಚು ಹಣವನ್ನು ಖರ್ಚು ಮಾಡುವ ಅಗತ್ಯವಿಲ್ಲ ಅಥವಾ ಯಾವುದೇ ತೊಂದರೆಗಳಿಗೆ ಒಳಗಾಗುವ ಅಗತ್ಯವಿಲ್ಲ. ಗಣೇಶನ ತಲೆಯ ಮೇಲೆ ಮೂರು ಬಾರಿ ನೀರನ್ನು ಚಿಮುಕಿಸಿ ಗಣೇಶನ ತಲೆಯ ಮೇಲೆ ಕೊರಳಿಗೆ ಮೂರು ಹಾರಗಳನ್ನು ಹಾಕಿದರೆ ಸಾಕು, ಗಣೇಶನು ಸಂತೋಷಗೊಂಡು ನಮಗೆ ಬೇಕಾದದ್ದನ್ನು ನೀಡುತ್ತಾನೆ. ವಿನಾಯಕ ಚತುರ್ಥಿಯ ದಿನದಂದು ಪ್ರಾರಂಭಿಸಿ ಸತತ ಮೂರು ದಿನಗಳ ಕಾಲ ಗಣೇಶನ ಇಂತಹ ಪೂಜೆಯು ನಮ್ಮ ಪ್ರಾರ್ಥನೆಗಳನ್ನು ಶೀಘ್ರದಲ್ಲೇ ಪೂರೈಸುತ್ತದೆ. ಆಗಸ್ಟ್ ಇಪ್ಪತ್ತೇಳರಂದು ವಿನಾಯಕ ಚತುರ್ಥಿಯ ದಿನದಂದು ಪ್ರಾರಂಭಿಸಿ ಸತತ ಮೂರು ದಿನಗಳವರೆಗೆ ಈ ಪೂಜೆಯನ್ನು ಮಾಡಬೇಕು. ಈ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಮತ್ತು ಸಂಜೆ ಆರು ಗಂಟೆಗೆ ಮಾಡಬೇಕು. ನಾವು ಮಾಡುವ ದಿನಗಳಲ್ಲಿ ಎರಡು ಬಾರಿ ಗಣೇಶನನ್ನು ಪೂಜಿಸಬೇಕು. ಈ ಪೂಜೆಯನ್ನು ಆಗಸ್ಟ್ ಇಪ್ಪತ್ತೇಳರಂದು ಯಾವುದೇ ಸಮಯದಲ್ಲಿ ಮಾಡಬಹುದು. ವಿನಾಯಕ ಚತುರ್ಥಿ ಪೂಜೆಯೊಂದಿಗೆ ಮಾಡಬೇಕಾಗುತ್ತೆ.
ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ನೀವು ಮನೆಯಲ್ಲಿ ಇರುವ ವಿನಾಯಕನ ಚಿತ್ರ ಅಥವಾ ವಿಗ್ರಹದ ಮೇಲೆ ಎಕ್ಕದ ಗಿಡದ ಹೂವುಗಳು ಅಥವಾ ಕಡಲೆಬೇಳೆ ಹಾರವನ್ನು ಸಿಂಪಡಿಸಬೇಕು. ನಂತರ ಅದರ ಮುಂದೆ ಒಂದೇ ತುಪ್ಪದ ದೀಪವನ್ನು ಬೆಳಗಿಸಬೇಕು. ನೀವು ಬೇಯಿಸಿದ ಹಸುವಿನ ಹಾಲನ್ನು, ಅಂದರೆ ನೀವು ಕಾಯಿಸಿದ ಹಸುವಿನ ಹಾಲನ್ನು ತುಪ್ಪ ಆಧಾರಿತ ರೂಪದಲ್ಲಿ ಇಡಬೇಕು. ಇದನ್ನು ಈ ರೀತಿ ಇಟ್ಟು ನಂತರ ನೀವು ನಿಮ್ಮ ಪೂರ್ಣ ಹೃದಯದಿಂದ ವಿನಾಯಕನಿಗೆ ನಿಮ್ಮ ಪ್ರಾರ್ಥನೆಯನ್ನು ಹೇಳಬೇಕು. ನಂತರ ನೀವು ಕರ್ಪೂರದ ಆರತಿ ಮಾಡುವ ಮೂಲಕ ಪೂಜೆಯನ್ನು ಪೂರ್ಣಗೊಳಿಸಬೇಕು. ಪೂಜೆಯನ್ನು ಪೂರ್ಣಗೊಳಿಸಿದ ನಂತರ ಮನೆಯಲ್ಲಿರುವ ಪ್ರತಿಯೊಬ್ಬರೂ ತುಪ್ಪದ ಆಧಾರಿತ ರೂಪದಲ್ಲಿ ಇಟ್ಟಿದ್ದ ಹಾಲನ್ನು ಪ್ರಸಾದವಾಗಿ ಕುಡಿಯಬೇಕು. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.